ಆ ಇದೇ ನೋಡಿ ತೆಕ್ಕಿದ ಮರ. ಅಂದ್ರೆ ಇದು ಇದು ಮೀನು ಏರಿ ಹೇಳ್ತಾರೆ ಈ ಮೀನಿಗೆ. ಇದರದ್ದು ರೆಕ್ಕೆ ಎಲ್ಲ ತುಂಬಾ ಗಟ್ಟಿ. ಅದು ಮಾಡ್ಲಿಕ್ಕೆ ಸ್ವಲ್ಪ ಇದು ಎಂತ ದೊಡ್ಡ ಆಯುಧ ಬೇಕು, ಮಾಡ್ಬೇಕು.
ಅಂಚ ಅಂಚಿ ತೇಪುಡ್ದೆ ಇಂಚಿ ತೇಪುಡ ಅಂಚ.
ಬಲೆ ತೇಪುಲೆ ಬಲೆ. ನನ್ನ ಅಪ್ಪ ಇದು ಮಾಡ ಹೇಳುದು ಮಾತ್ರ, ತಗೋ ತೇಪ್ಲಿಕ್ಕೆ ಬರಲ್ಲ ಕೊಡ.
ಓಕೆ. ಕನ್ನಡ.
ಪ್ರಿಯ ವೀಕ್ಷಕರೇ, matsyagrahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ನೋಡಿ, ಇದು ನಮ್ಮನೆಯಲ್ಲಿ ನಮ್ಮನೆಯಲ್ಲಿ ಆದದ್ದು ಬಾಳೆಹಣ್ಣು. ನೋಡಿ, ಹಣ್ಣಾಗಿದೆ. ಈಗ ನೋಡಿ ಒಂದು ಟೇಸ್ಟ್ ಮಾಡುವ. ಬಾರಿ ಸ್ವೀಟ್ ಉಂಟಾಯ್ತಾ. ನನ್ನ ಅಪ್ಪನಿಗೆ ಒಂದು ಕೊಯ್ದು ಕೊಡ್ತೀನಿ. ಆ, ಇದು ಹಣ್ಣಾಗಿದೆ.
ಏ ಪರವಾಗಿಲ್ಲ.
ಹಾ, ಹೇಗೆ ಉಂಟು ರುಚಿ? ಹಾ, ಅಮ್ಮ ಮೀನ್ ಮಾರಿ ಬಂದ್ರು. ಈಗೆಲ್ಲ ಜನರೇಷನ್ ಚೇಂಜ್ ಆಗಿದೆ. ಈಗ ಪುಡೈ ಹೋಗಿ ಸ್ಕೂಟಿಯಲ್ಲಿ ಮಾರುದು ಹೋಗು.
ಅದು ಪೆಲಕಾಯಿ. ಹಾ, ಕಾಯಿ ಗಾಡಿ ನಾವು ಕಾಲು ಅಂತ ಬುದ್ಧಿ ಸರ್ ಎಡ ಗಾಡಿ ತಪ್ಪ.
ಐಸ್ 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 ಐಸ್.
ಆಯ್ತು, ಬಲ್ಲೇನೆ ಬಾಟು ಬಲ್ಲೇನೆ. ಏ ಬಲ್ಲೇನೆ ಬಾಟು.
ದೊಡ್ಡರ ಕೆಜಿಗೆ ನೂರು ರೂಪಾಯಿ, ಎರಡರ ಕೆಜಿ ನೂರು ರೂಪಾಯಿ, ಎರಡರ ಕೆಜಿ ನೂರು ರೂಪಾಯಿ. ಎರಗ್ಲ ಬೋರ್ಡ ಪನ್ನೆ ಎರಡರ ಕೆಜಿ ನೂರು. ನಿನ್ನೆ ಮೊನ್ನೆ ಗರ್ಭಲ್ಲಿ ಇಟ್ಟಿದ್ರಲ್ಲಿ ಸಿಕ್ಕಿದ್ದು ನೋಡಿ. ಇದಕ್ಕೆ ಏರಿ ಹೇಳ್ತಾರೆ, ಏರಿ. ಒಂದು ಐದು ಆರು ಸಿಕ್ಕಿದೆ.
ಏನು?
ಹೋಗಿ ಇಲ್ಲಿ ಉಂಟು, ಕಟ್ ಮಾಡಿದ್ದಾರೆ. ಬೆಕ್ಕು ಕಾಯ್ತಾ ಉಂಟು, ಅದ್ರ ಮಂಡೆ ಸಿಗ್ತದಂತ. ಆದ್ರೆ ಇದ್ರಲ್ಲಿ ವೇಸ್ಟ್ ಮಾಡ್ಲಿಕ್ಕೆ ಎಂತ ಇಲ್ಲ, ಮಂಡೆ ಸಹ ತಿನ್ನುದೇ ಇದ್ರಲ್ಲಿ. ಕರ್ಲು ಮಾತ್ರ ಒಂದು ಬಿಸಾಡುದು, ಮತ್ತೆ ಎಲ್ಲ ಮಂಡೆ ಸಹ ಎಲ್ಲ ಪೊಡಿ ಪೊಡಿ ತಿನ್ನುವಾಗ ಮಾಡ್ಲಿಕ್ಕೆ ತುಂಬಾ ಕಷ್ಟ ಉಂಟು. ಫಸ್ಟ್ ಹೀಗೆ ಕಲ್ಲಿಗೆಲ್ಲ ಒಳ್ಳೆ ನೀರು ಹಾಕೊಳ್ಬೇಕು, ಕ್ಲೀನ್ ಮಾಡ್ಕೊಳ್ಬೇಕು. ಆದ್ಮೇಲೆ ನೋಡಿ ಮೀನನ್ನು ಹೀಗೆ ಇಡ್ ಇಟ್ಕೊಳ್ಬೇಕು. ಇದ್ರದ್ದು ಪೊಡಸು ನೋಡಿ, ಇದು ನಮ್ಮ ಗ್ರೈಂಡರ್, ಹೊಸ ಗ್ರೈಂಡರ್ ಅದು. ಇದು ಎಂತ ಹೇಳ್ತಾರೆ,
ಖಾರ.
ಆ ತೆಂಗಿನಕಾಯಿ ತುರಿತಾರಲ್ಲ ಅದ್ರದ್ದು. ವೇಸ್ಟ್ ಆಗ್ಬಾರ್ದಲ್ಲ, ನಾವೀಗ ಯೂಸ್ ಮಾಡಲ್ಲ ಅದು, ಮತ್ತೆ ಅದಕ್ಕೆ ವೇಸ್ಟ್ ಆಗ್ಬಾರ್ದಲ್ಲ. ಅದಕ್ಕೆ ನಾವು ಇದ್ರಿಂದ ಇದು ಈ ತರ ದೊಡ್ಡ ಮೀನ್ ಸಿಗ್ತದಲ್ಲ, ಹೀಗೆ ಇಟ್ಕೊಂಡು ಇದ್ರದ್ದು ಪೊಡಸ್ ತೆಗೆಯುದು. ಒಳ್ಳೆ ಪೊಡಸು ಹೋಗ್ತದೆ ನೋಡಿ. ಯಾರಾದ್ರೂ ನಿಮ್ಮ ಮನೆಯಲ್ಲಿ ಈ ತರ ಇದ್ರೆ ಈ ತರ ಪೊಡಸ್ ತೆಗೀರಿ, ವೇಸ್ಟ್ ಆಗಲ್ಲ ನೋಡಿ. ಒಳ್ಳೆ ಪೊಡಸ್ ಹೋಗ್ತದೆ. ಪೊಡಸೆ ಬಂತೀನಿ. ಈ ತರ ಇಟ್ಕೊಳ್ಳುದು ಬೀಲ, ಮತ್ತೆ ಈ ತರ ತೆಗೆಯುದು, ಪಟ ಪಟ ರಕ್ತದೆ.
ಸ್ವಲ್ಪ ಕೈ ಮಾತ್ರ ಜಾಗ್ರತೆ ಮಾಡ್ಬೇಕು, ಯಾಕೆ ಹೇಳಿ ಕೈಗೆ ಬರ್ತದೆ ಮತ್ತೆ. ಬಾರಿ ಗಟ್ಟಿ ಉಂಟು ಮಾತ್ರ ಇದು ಕೊಡಸು, ಇದು ಶಾರ್ಪ್ ಉಂಟು ನೋಡಿ, ಒಳ್ಳೆ ಹೋಯ್ತು ಮಾತ್ರ, ಕೊಡಸೆಲ್ಲ ಹೋಯ್ತು, ಕ್ಲೀನ್ ಆಗ್ತಾ ಉಂಟು.
ಬಾರಿ ಶಾರ್ಪ್ ಉಂಟು ಅದು, ಬಾರಿ ಶಾರ್ಪ್.
ಇದು ಮೀನು ಇಷ್ಟುಂಟಲ್ಲ ನಮ್ಗೆ ಮಾತ್ರ, ಬೇರೆಯವರ ಮನೆಯಲ್ಲಿ ಆದ್ರೆ ಒಂದು ಎರಡು ಮೂರು ದಿವಸ ಯೂಸ್ ಇದು ತಿಂತಾರೇನಾ, ನಮ್ಮ ಮನೆಯಲ್ಲಿ ಮಾತ್ರ ಇವತ್ತು ಒಂದ ಒಂದೇ ದಿವಸ ಎಲ್ಲ ಖಾಲಿ. ಅದು ಕೂಡ ಮಧ್ಯಾಹ್ನನೇ ಖಾಲಿ ಆಗ್ತದೋ ಗೊತ್ತಿಲ್ಲ.
ದಪ್ಪ ಬರ
ಇದು ನಾವು ಮಂಡೆ ಸಹ ಹಾಕ್ತೇವೆ, ಹಾಗೆ ಇದು ಮಂಡ್ಯದೆಲ್ಲ ಪೊಡಸ್ ತೆಗಿಬೇಕು. ಇದರಲ್ಲಿ ಮಂಡೆ ಸಹ ನಾವು ವೇಸ್ಟ್ ಮಾಡಲ್ಲ, ಒಳಗೆ ಕರ್ಲ್ ಮಾತ್ರ ತೆಗೆದು ಬಿಸಾಡುದು.
ಮತ್ತೆ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ನೋಡಿ ಇದು ಮಂಡೆ ಉಂಟಲ್ಲ, ಇದು ಕರ್ಲೆಲ್ಲ ತೆಗಿತೇವೆ ನಾವು, ಇದು ಮಾತ್ರ ಮಂಡೆ ಮಾತ್ರ ಹಾಕುದು. ಮಂಡೆಯಲ್ಲೇ ರುಚಿ ಇರುವಂತದ್ದು. ಇದು ಪಸೆಯದ್ದು ಮೀನು ಆಯ್ತಾ ಅಂದ,
ಹ್ಮ್
ಪಸೆಯದ್ದು ಮೀನು. ಆ ಇದ್ರದ್ದು ಮೊಟ್ಟೆ ನೋಡ್ತೀರಿ, ಇಲ್ಲಿ ಬನ್ನಿ ಅಂತೆ, ದೊಡ್ಡ ದೊಡ್ಡ ಮೊಟ್ಟೆ ನೋಡಿ. ಮಾಡ್ಲಿಕ್ಕೆ ಎಷ್ಟು ಕಷ್ಟ ಉಂಟು, ಅದು ಗಟ್ಟಿ ಉಂಟು ಅದ್ರದ್ದು ಮುಳ್ಳು. ಇದಕ್ಕೆ ದೊಡ್ಡ ಕೊಡಲಿ ಬೇಕು, ಕೊಡಲಿಯಲ್ಲಿ ಕಟ್ ಮಾಡ್ಬೇಕು.
ನನ್ನ ಹೀಗೆ
ಹ್ಮ್ ಕತ್ತಿಯ ಕುಡಿ, ಕತ್ತಿಯ ಹಿಂದೆಯಿಂದ ಕಟಕ್ ಕಟಕ್ ಅಂತ ಕಟ್ ಮಾಡ್ಬೇಕು ಅದ್ರ ಬೆನ್ನನ್ನು. ಏ ಇದ್ರದ್ದು ಅಲ್ಲು ನೋಡಿ ಅಂತೀಯ, ಇದರಲ್ಲ ಅಲ್ಲು ನೋಡ, ಸಣ್ಣ ಸಣ್ಣದು ಇದು ಅಲ್ಲಲ್ವಾ?
ಯಾವುದು
ಮತ್ತೆ
ಎಲ್ಲ ಮಾರೈತಿ
ಒಂದು ಹಲ್ಲತ್ತ ಅಲ್ಲೆಯಾ
ಗೊತ್ತು ಅಲ್ಲ ಅಲ್ಲೇನ ಅವರ ಮುಲ್ಪ ಅಲ್ಲ
ಓ ಅಲ್ಲು ಶಿ, ಅದು ಇದು ಲಿಪ್ಸ್.
ಅಲ್ಲ ಒಂದು ಏನ ಇಲ್ಲಿ ತಿಗಲೆ ಅಲ್ಲಿ ಮೂನು ಅಲ್ಲ ಒಂದು
I ಎರಡೆರಡು ಹಲ್ಲು, ಒಂದು ಒಳಗೆ ಹೊಟ್ಟೆ ಒಳಗೆ ಹಲ್ಲು, ಇನ್ನೊಂದು ಇಲ್ಲಿ ಮೂತಿಯಲ್ಲಿ ಹಲ್ಲು. ಮತ್ತೆ ಇದೆಂತ ಹಲ್ಲು ತರ ಪಂದೆಲ್ಲ ಸಣ್ಣ ಆಗ್ತುಂಟು,
ಗ್ರೈಂಡರ್ಗೆ ಹಾಕಿದೆ.
ಸಣ್ಣ ಆಗ್ತುಂಟು. ಸಣ್ಣ ಕೈ ತೊಳ್ದೆ ಆದ್ರೆ ಸಹ ವಾಸನೆ ಬರ್ತಾ, ವಾಸನೆ ಅಲ್ಲ ಪರಿಮಳ ಬರ್ತಾ ಉಂಟು. ಎಷ್ಟು ಸಾಬೂನು ಹಾಕಿದ್ರೆ ಸಹ ಪರಿಮಳ ಹೋಗ್ತಿಲ್ಲ ಪರಿಮಳ.
ಆಯ್ಪರ್ಲು.
ನಮ್ಮ ಮನೆಯಲ್ಲಿ ಒಂದು ತುಳಸಿ ಕಟ್ಟೆಗೆ ಒಂದು ಸ್ವಲ್ಪ ನೀರು ಇಡ್ಲಿಕ್ಕಿಲ್ಲ ನೋಡಿ, ಹೀಗೇನೆ ಎಲ್ಲ ಚೆಲ್ಲುದು ಈಗ. ನಿಮ್ಮ ಮನೆಯಲ್ಲಿ ಸಹ ಹೀಗೇನಾ? ಈ ತರ ಮಕ್ಳಿದ್ರೆ ಆ ತರನೇ ಎಲ್ಲ ಚೆಲ್ಲಿ ಎಲ್ಲ ನೋಡಿ ನಲಿಯುದು ನೋಡಿ ಅಂತೆ. ಬಾ, halasina hanu ಮಾತ್ರ ಪರಿಮಳ ಬರ್ತುಂಟು, ಹಣ್ಣಾಗಿದೆ. ಹಾಗೆ ಇವತ್ತು ಕಟ್ ಮಾಡಿ ಗುಜ್ಜದ್ದು ಗಟ್ಟಿ ಮಾಡುವ, ತಿನ್ನುವ ಬನ್ನಿ. ಹಾ ಗುಜ್ಜ ಬುರೆ ಅಂತ ನೋಡ ನೋಡಿ. ಫಸ್ಟ್ ಗುಜ್ಜ ಗುಜ್ಜಕ್ಕೆ ಇದು ಅಡಿಯಲ್ಲಿ ಪ್ಲೇಟ್ ಇಟ್ಕೊಳ್ಬೇಕು. ಆದ್ಮೇಲೆ ಅದು ಅದನ್ನು ಒಳ್ಳೇದು ನೋಡಿ ಈ ತರ ಗೋಣಿ ಇಟ್ಕೊಳ್ಬೇಕು. ಆದ್ಮೇಲೆ ಇದನ್ನು ಒಪ್ಪದೆ ಅವರೇ ಸ್ವಲ್ಪ ದಿನ ಉಂಟು ಎತ್ತಿ ಈಗ ಇಡ್ಬೇಕು ಇಡ್ಬೇಕು. ಎಲ್ಲ ಒಳ್ಳೆ ಹಣ್ಣಾಗಿದೆ ಮತ್ತೆ ನೋಡಿ ಈ ತರ ಸ್ಮೆಲ್ ಬರ್ತಾ ಉಂಟು. ಆದ್ಮೇಲೆ ಕತ್ತಿಯಲ್ಲಿ ಉಂಟು ಕತ್ತಿ ಇಟ್ಕೊಂಡು ಕತ್ತಿಸಬೇಕು. ಮತ್ತೆ ಎಣ್ಣೆ ನೋಡಿ, ಎಣ್ಣೆ ಸಹ ಎಲ್ಲ ರೆಡಿ ಮಾಡಬೇಕು. ಇದರಲ್ಲಿ ಮಯನ ಸ್ವಲ್ಪ ಜಾಸ್ತಿ. ಮತ್ತೆ ಇದರಲ್ಲಿ ಮಯನ ಬರುವಾಗ ಇದು ಕೂರುಂಟಲ್ಲ, ನಾನು ತೆಪ್ಪಿನ ಕೂರನ್ನು ಸ್ವಲ್ಪ ಒಂದು ಎರಡು ತರ್ಲಿ ಕೇಳಿದ್ದು, ಅವಳಿಲ್ಲ ನನ್ನನ್ನೇ ಬೋರ್ ತೆಗೆಯುವಾಗ ಇಷ್ಟು ತಂದಿಟ್ಟಿದ್ದಾಳೆ. ಪರ ನೋಡಿ, ಇದೀಗ ಒಂದೇ ಪೆಟ್ಟಲ್ಲಿ ಟಕ್ ಆಗ್ಬೇಕು. ಅಯ್ಯೋ ಚೂರ್ಲ ಕಟ್ಟ ತುಂಬಾ ಹಣ್ಣಾಗಿದೆ ಅಲ್ಲ, ಹಾಗೆ ಒಂದು ಪೆಟ್ಟಲ್ಲಿ ಕಟ್ಟಾಗಲ್ಲ, ಸ್ವಲ್ಪ ಇದಾಕ್ಬೇಕು, ಫೋರ್ಸ್ ಹಾಕ್ಬೇಕು. ಅಬ್ಬಾ, ಬಾರಿ ಗಟ್ಟಿ ಉಂಟು ಮಾತ್ರ. ಹಾ, ಸ್ವಲ್ಪ ಸ್ವಲ್ಪ ಇದು ಜೋಶಲ್ಲಿ ಇದು ಕಟ್ ಮಾಡಬೇಕು ಸ್ವಲ್ಪ. ಎಲ್ಲ ಪವರ್ ತಿಂದದ್ದೆಲ್ಲ ಪವರ್. ಆ ದಮ್ ಹಾಕಿಯಾ ಸ್ವಲ್ಪ ಗಟ್ ಪವರಲ್ಲಿ ಕಟ್ ಅಲ್ಲ, ಸ್ವಲ್ಪ ಪ ಎಂತ ದಮ್ಮಲ್ಲಿ, ಸ್ವಲ್ಪ ದಮ್ಮಲ್ಲಿ ಕಟ್ ಮಾಡಬೇಕು. ಬಾರಿ ಗಟ್ಟಿ ಉಂಟು. ಶ್ಯೇ, ಆಗ್ತಿಲ್ಲ, ಹಾಗಲ್ಲ. ನನ್ನ ಅಪ್ಪೆಯನ್ನು ಕರಿತೇನೆ ಈಗ, ಅವರು ಕಟ್ ಮಾಡ್ತಾರೆ, ನಂಗೆ ಆಗಲ್ಲ. ನಂಗೆ ಇನ್ನೊಂದು ಬಟ್ಟಲು ಊಟ ಮಾಡಬೇಕು. ಅದು ಸ್ವಲ್ಪ ಗಟ್ಟಿ ಉಂಟು, ಅದು ಗಟ್ಟಿ ಎಲ್ಲ ಇದು ಕಟ್ ಆಗಲ್ಲ.
ಲಕ್ಕ
ಹ್ಮ್ ಹ್ಮ್ ಈ ತರ. ಶ್ಯೇ, ಬೊಲ್ದು ಬೊಲ್ದು ಒಳಗೆ ಹೇಗೆ ಉಂಟು ಗೊತ್ತಿಲ್ಲ. ಮೊನ್ನೆ ನಾವು ಹಲಸಿನ ಹಣ್ಣು ತಿಂದಿದ್ವಿ, ತುಂಬಾ ಸ್ವೀಟ್ ಇತ್ತು. ಇವತ್ತು ಅಯ್ಯಯ್ಯ, ಸ್ವಲ್ಪ ವೈಟ್ ವೈಟ್ ಆಗಿ ಕಾಣ್ತಾ ಉಂಟು.
ಕೆಲವು ಮರತ ಒಂದೇ ಅಂಚೆ.
ಪಡಲಿಲ್ಲ ನೋಡಿ, ಗೂಂಜಿ ಹೇಳ್ತಾರೆ, ಗೂಂಜಿ. ಇದು ಹೀಗೆ ಅದರ ಮೇಲೆ ತೆಗಿಬೇಕು ಹೀಗೆ. ಆದ್ಮೇಲೆ ಇವಾಗ ಇದು ಸುನೆ ಬರ್ತದಲ್ಲ, ಅದು ಈ ತರ ತೆಪ್ಪಿನ ಕೂದುಂಟಲ್ಲ, ಈ ತರ ತೆಗಿಬೇಕು ಮೇಲೆ ಮೇಲೆ ಹೀಗೆ. ನೋಡಿ, ಒಳ್ಳೆ ಕ್ಲೀನ್ ಆಯ್ತು ಅಷ್ಟೇ. ಮತ್ತೆ ಬಿಸಾಡ್ಬೇಕು. ನೋಡಿ, ಇಷ್ಟು ಸಿಕ್ತು ನಮ್ಗೆ ಪಚ್ಚಿ. ಒಬ್ಬ ತೆಗೆದು ಸಾಕಾಯ್ತು ಮಾತ್ರ. ಮತ್ತೆ ಕೈಗೆ ನೋಡಿ ಈ ತರ ಎಣ್ಣೆ ಹಾಕ್ಬೇಕು. ಮತ್ತೆ ಇದರಲ್ಲಿ ನೋಡಿ, ನಾನು ಬೋಲಿ ಸಹ ಸಪ್ರೇಟ್ ಮಾಡಿದ್ದೇನೆ. ಇದು ಬೋಲಿ ಉಂಟಲ್ಲ, ಇದರಲ್ಲಿ ಸಹ ಪದಾರ್ಥ ಮಾಡ್ಬೋದು, ಒಳ್ಳೆ ಆಗ್ತದೆ ಪದಾರ್ಥ ಮಾತ್ರ. ಈಗ ಇದನ್ನು ಇನ್ನು ಬಿಸಾಡುದು. ಇದು ತೆಂಗಿನಕಾಯಿ ಕಟ್ಟೆ ಉಂಟಲ್ಲ, ಅದಕ್ಕೆ ಹಾಕುದು, ಅದು ಗೊಬ್ಬರ ಆಗ್ತದೆ. ಸ್ವಲ್ಪ ದೂರ ಬಿಸಾಡ್ಬೇಕು, ಇಲ್ಲಾಂದ್ರೆ ಉಮ್ಮಿಲ್ ಬರ್ತದೆ, ಸೊಳ್ಳೆ ಬರ್ತದೆ. ಗುಜ್ಜದ್ದು ಗಟ್ಟಿ ಮಾಡ್ಲಿಕ್ಕೆ ತೆಕ್ಕಿದ ಇರೆ ಬೇಕಲ್ಲ, ಅದನ್ನು ಕೊಯ್ದು ಬರುವ ಬನ್ನಿ. ನೋಡಿ, ಇದೇ ತೆಕ್ಕಿದ ಮರ ಸ್ವಲ್ಪ ಮೇಲೆ ಮೇಲೆ ದೊಡ್ಡ ಸೈಜಲ್ಲಿ ಉಂಟು. ಇದು ನೋಡಿ, ಇದು ಸಣ್ಣ. ಇದರಲ್ಲೆಲ್ಲ ಆಯುರ್ವೇದಿಕ್ ಅಂಶ ಉಂಟು. ಇದರಲ್ಲೆಲ್ಲ ಇದು ಬಿಸಿ ನೀರೆಲ್ಲ ಕಾಲಿಗೆ ಬೀಳ್ತದಲ್ಲ, ಅವಾಗ ಇದರಲ್ಲೇ ಎಣ್ಣೆ ಎಲ್ಲ ಮಾಡ್ತಾರೆ. ಮುಂಚಿನ ಕಾಲದ ಅಜ್ಜಿಯವರಿಗೆಲ್ಲ ಗೊತ್ತು, ನಮಗೆಲ್ಲ ಗೊತ್ತಿಲ್ಲ.
ಗಟ್ಟಿ ಮಾಡ್ಲಿಕ್ಕೆ ಇದು ಬಾಯ್ಲರ್ ಅಕ್ಕಿ ನೆನೆಸಿಟ್ಟದ್ದು, ಆದ್ಮೇಲೆ ಹಲಸಿನ ಅನ್ನದ್ದು ಪಚ್ಚಿರು, ಆದ್ಮೇಲೆ ಕಾಳುಮೆಣಸು ಮತ್ತೆ ಅರಿಶಿನ, ಇದೆಲ್ಲ ಫುಲ್ ಗ್ರೈಂಡ್ ಮಾಡ್ಬೇಕಿದ್ದಾರೆ ಈಗ. ಮತ್ತೆ ಆವಾಗ ಮಿಕ್ಸಿಯಲ್ಲಿ ಹಲಸಿನಕಾಯಿ ಪೇಸ್ಟ್ ಮಾಡಿದ್ದು ಸಹ ಹಾಕ್ತಿದ್ದಾರೆ ಗ್ರೈಂಡರ್ಗೆ. ಇದು ಜಾಸ್ತಿ ಸಣ್ಣ ಆಗ್ಲಿಕ್ಕಿಲ್ಲ, ಸ್ವಲ್ಪ ಜರಿ ಜರಿ ಸಣ್ಣ ಆಗಿದ್ರೆ ಸಾಕು. ನೋಡಿ, ಕಟ್ಟೆಲ್ಲ ರೆಡಿ ಆಗಿದೆ. ಇದಕ್ಕಿನ್ನು ತೆಂಗಿನಕಾಯಿ ಹಾಕ್ಬೇಕು ತುರ್ದದ್ದು, ಫುಲ್ ಮಿಕ್ಸ್ ಮಾಡ್ಬೇಕು. ಎಲೆ ಎಲ್ಲ ತೊಳೆದೆಲ್ಲ ರೆಡಿ ಆಗಿದೆ. ಒಳ್ಳೆ ಮಾಡಿ ತೊಳಿಬೇಕು, ಸ್ವಲ್ಪ ಇದು ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು. ಆದ್ಮೇಲೆ ಈ ತರ ಈ ತರ
ಹಾ ಉಂಟು ಈ ಪಾಡು ಬರ್ತಿ ಆ ಪಾಡು.
ಈಗ ಇದಕ್ಕೆ ಮುಚ್ಚಳ ಮುಚ್ಚುವ. ಆದ್ಮೇಲೆ ಬಾರಿ ಪರಿಮಳ ಬರ್ತದೆ, ಅಡ್ಡೆ ಬಾರಿ ಪರಿಮಳ ಬರ್ತಾ ಉಂಟು. ತುಂಬಾ ಬಿಸಿ ಉಂಟು, ಮಾಡುವ ಹೇಗೆ ಆಗಿದೆ ಅಂತ. ಈಗ ನಂದು ಬರ್ಡೇ, ಹ್ಯಾಪಿ. ಬಿಸಿ ಉಂಟು, ಬಿಸಿ ಬಿಸಿ ಬಿಸಿ. ಯಮ್ಮಿ ಯಮ್ಮಿ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.